Hi, welcome back to my YouTube channel. ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಬೋರ್ವೆಲ್ ಕೊರೆಸಲು ಪರ್ಮಿಷನ್ ತೊಗೋಬೇಕಾ, ಯಾರೆಲ್ಲ ಪರ್ಮಿಷನ್ ತೊಗೋಬೇಕು, ಏನಕ್ಕೆ ತೊಗೋಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ರೀತಿ ಫಾರ್ಮ್ ತೊಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಪರ್ಮಿಷನ್ ತೊಗೋಬೇಕಾ ಅಂತ ಅಂದರೆ, ಹೌದು, ಪರ್ಮಿಷನ್ ತೊಗೊಳ್ಳೇಬೇಕು. Karnataka government ground water authority, Karnataka ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ನಿಯಂತ್ರಣ ಸೆಕ್ಷನ್ ಎರಡು ಸಾವಿರದ ಹನ್ನೊಂದು ಮತ್ತು ಅನ್ ಎರಡು ಸಾವಿರದ ಹನ್ನೆರಡರ ಅಡಿಯಲ್ಲಿ ಹೊಸ ಬೋರ್ವೆಲ್ಗಳನ್ನು ಅಗೆಯಲು ಅಪ್ಲಿಕೇಶನ್ ಹಾಕುವುದು ಕಡ್ಡಾಯವಾಗಿದೆ. ಯಾರೆಲ್ಲ ಪರ್ಮಿಷನ್ ತಗೋಬೇಕು ಅಂತಂದರೆ, ಈಗ ಬೋರ್ವೆಲ್ ತೆಗಿಬೇಕು ಮತ್ತು ಅದರ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ಅವರು ಎಲ್ಲರೂ ಕಾನೂನಿನ ವ್ಯಾಪ್ತಿಗೆ ಬರುತ್ತಾರೆ. ಯಾವುದೇ ರೀತಿಯ ವ್ಯಕ್ತಿಯಾಗಿರಲಿ, ವಾಣಿಜ್ಯ ಸಂಸ್ಥೆ, ಉದ್ಯಮ ಅಥವಾ ಡ್ರಿಲ್ಲಿಂಗ್ ಏಜೆನ್ಸಿಯವರಾಗಿದ್ರೂ ರೂಲ್ಸ್ನ ಫಾಲೋ ಮಾಡಲೇಬೇಕು ಮತ್ತು ಪರ್ಮಿಷನ್ ತಗೊಳ್ಳೇಬೇಕು. ನೆಕ್ಸ್ಟು ಪರ್ಮಿಷನ್ ಏನಕ್ಕೆ ತಗೋಬೇಕು ಅಂತ ಅಂದರೆ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ತೆರೆದ ಕೊಳವೆ ಬಾವಿಗಳಿಂದ ಚಿಕ್ಕ ಮಕ್ಕಳ ಸಾವು ತಡೆಗಟ್ಟುವುದಕ್ಕೆ ಮತ್ತು ಅಂತರ್ಜಲ ಅತಿಯಾದ ಬಳಕೆ ತಡೆಗಟ್ಟೋಕೆ. ನೆಕ್ಸ್ಟು ಪರ್ಮಿಷನ್ಗೆ ಯಾವ ರೀತಿಯಾದ ಫಾರಮ್ ಫಿಲಪ್ ಮಾಡಬೇಕು ಅಂತ ಅಂದರೆ, ಕೃಷಿ ಬಳಕೆಗೆ ಒಂದು ಸಪ್ರೇಟ್ ಫಾರಮ್ ಸಿಗುತ್ತೆ. ನೆಕ್ಸ್ಟು ಹೊಸದಾಗಿ ಬೊರ್ವೆಲ್ ಕೊರೆಸೋರಿಗೆ form A form fill up ಮಾಡಬೇಕು ಮತ್ತು ಆಲ್ರೆಡಿ ಬೋರ್ವೆಲ್ ಬಳಸ್ತಿರೋರಿಗೆ ಫಾರಮ್ ಫೋರ್ ಅಂತ ಸಿಗುತ್ತೆ. ನೆಕ್ಸ್ಟು ಇಂತಿಷ್ಟು ಫೀಸ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿ ರೆಸಿಪ್ಟ್ನ ನಾವು ತಗೋಬೇಕು. ನೆಕ್ಸ್ಟು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಅಂದರೆ, ಖಾತಾ ಪ್ರಮಾಣ ಪತ್ರ, ಜಮೀನಿನ ಸರ್ವೆ ನಂಬರ್, ವಿಳಾಸ ಪುರಾವೆ ಅಂದರೆ ಅಡ್ರೆಸ್ ಪ್ರೂಫ್ ಬೇಕು, ಮಾಲೀಕತ್ವದ ಪುರಾವೆ ಅಂದರೆ ಆ ಜಾಗ ನಮ್ಮದೇ ಅನ್ನೋ ಪ್ರೂಫ್ ಬೇಕು. ನೆಕ್ಸ್ಟು ಸ್ಥಳೀಯ ಪ್ರಾಧಿಕಾರದಿಂದ ನೀಡಲಾದ ತೆರಿಗೆ ಪಾವತಿಸಿದ ರಸೀದಿಗಳು ಅಥವಾ ಸಂಬಂಧಿಸಿದ ಹಕ್ಕುಗಳ ದಾಖಲೆ. ಅಂದರೆ ನೀವು ಈಗ ಗ್ರಾಮ ಪಂಚಾಯಿತಿಗಳಿಗೆ ತಿಂಗಳಿಗೆ ಅಥವಾ ವರ್ಷಕ್ಕೆ ಕಟ್ಟುವ ಟ್ಯಾಕ್ಸ್ ಇನ್ವಾಯ್ಸ್ನ ಒಂದು ಸ್ಲಿಪ್ ಅಥವಾ ಆರ್ ಟಿ ಸಿ ಕೊಡಬೇಕು. ಅದು ಪಿ ಡಿ ಒಗಳಿಂದ ಸೈನ್ ಆಗಿರಬೇಕು. ನೆಕ್ಸ್ಟ್ ರೂಲ್ಸ್ ಏನಪ್ಪ ಅಂತಂದರೆ, ನಾವೇನಾದರೂ ನಮ್ಮ ಮನೆ ಹತ್ರ ಬೋರ್ವೆಲ್ ಕೊರೆಸ್ಬೇಕು ಅಂದ್ಕೊಂಡಿದ್ರೆ ನಮ್ಮ ಅಕ್ಕಪಕ್ಕದ ಮನೆಯವರಿಂದ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತಲೂ ಒಂದು ಸರ್ಟಿಫಿಕೇಟ್ ತೊಗೋಬೇಕು, if mandatory ಏನಾದರೂ ಬೇಕಂತಂದರೆ. ನೆಕ್ಸ್ಟ್ ಏನಂದರೆ, ಬೋರ್ವೆಲ್ ಕೊರೆಸುತ್ತಿರುವ ಜಾಗ ಅಂದರೆ ನಿಮ್ಮ ಜಮೀನಿನ ನಕ್ಷೆ ಬೇಕಾಗಿರುತ್ತದೆ. ಅದಕ್ಕೆ ರೆವೆನ್ಯೂ ಇನ್ಸ್ಪೆಕ್ಟ್ರು ಸೈನ್ ಇರಲೇಬೇಕು. ಅಪ್ಲಿಕೇಶನ್ ಹೇಗೆ ಹಾಕೋದು?
ಬಿ ಡಿ ಎ ಮಿತಿಗಳಲ್ಲಿ ಬರುವ ತಾಲೂಕುಗಳಲ್ಲಿ ಅರ್ಜಿ ಸಲ್ಲಿಸಬಹುದು ಅಥವಾ ಸ್ಥಳೀಯ B W S S B ಉಪವಿಭಾಗದ ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಅದನ್ನು ಪ್ರತ್ಯೇಕವಾದ ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕು. ನೆಕ್ಸ್ಟು, ಅಪ್ಲಿಕೇಶನ್ ಹಾಕಿದ ಮೇಲೆ ನೋಂದಣಿ ಪ್ರಮಾಣ ಪತ್ರವನ್ನು ನಿಮ್ಮ ಸ್ಥಳೀಯ ಜಿಲ್ಲಾ ಅಂತರ್ಜಲ ಕಚೇರಿಗೆ ನೀಡಲಾಗುತ್ತದೆ. ಅದನ್ನು ನಾವು ತಗೋಬೇಕು. ನೆಕ್ಸ್ಟ್ ಎರಡು ತಿಂಗಳ ತನಕ ವೆಯ್ಟ್ ಮಾಡಬೇಕು. ಅದಾದಮೇಲೆ ಪರ್ಮಿಷನ್ ಸಿಗುತ್ತೆ. ಪರ್ಮಿಷನ್ ತೊಗೊಳ್ದಲೇ ಏನಾದರೂ ಬೋರ್ವೆಲ್ ಕೊರೆಸಿದ್ರೆ ಅವರಿಗೆ ಇಂತಿಷ್ಟು ದಂಡ ಅಂತಲೂ ಇರುತ್ತೆ ಮತ್ತು ಜೈಲು ಶಿಕ್ಷೆಯೂ ಇರುತ್ತೆ. ಹಾಗೂ ಆಲ್ರೆಡಿ ಬೋರ್ವೆಲ್ ಕೊರ್ಸಾಗಿರೋರಿಗೆ ನಿಮ್ಮ ಬೋರ್ವೆಲ್ನ ರಿಜಿಸ್ ಗೌರ್ಮೆಂಟಲ್ಲಿ ರಿಜಿಸ್ಟ್ರು ಮಾಡಿಸ್ಲೇಬೇಕು. ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.